ಗೆಳೆಯರೇ, ಇವತ್ತು ನಾವು ನಮ್ಮ Android ಫೋನಲ್ಲಿ ಯಾವ ರೀತಿ ನಾವು ಡಿಫಾಲ್ಟ್ ಬ್ರೌಸರ್ನ ಚೇಂಜ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಡಿಫಾಲ್ಟ್ ಬ್ರೌಸರ್ ಅಂದರೆ ಯಾವುದೇ ನೀವು ಲಿಂಕ್ನ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಅದು ಯಾವ ಬ್ರೌಸರ್ನಲ್ಲಿ ಓಪನ್ ಆಗಬೇಕು ಅನ್ನೋದನ್ನು ಡಿಸೈಡ್ ಮಾಡುತ್ತೆ. ಇಲ್ಲಿ ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಸ್ವಲ್ಪ ಕೆಳಗಡೆ ಬಂದುಬಿಟ್ಟು ನಾವು ಡಿಫಾಲ್ಟ್ ಆ್ಯಪ್ಸ್ ಅನ್ನುವಂಥ ಆಪ್ಷನನ್ನು ಹುಡುಕ್ಬೇಕಾಗುತ್ತೆ. ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲು ಆ್ಯಪ್ಸ್ ಅಂತ ಆಪ್ಷನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ, ಆ್ಯಪ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ ಅಥವಾ ಆ್ಯಪ್ ಮ್ಯಾನೇಜರ್ ಅಂತ ಇರುತ್ತೆ. ಅಲ್ಲಿ ನಾವು ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಡಿಫಾಲ್ಟ್ ಆ್ಯಪ್ಸ್ ಅಂತ ಆಪ್ಷನ್ ಇರುತ್ತೆ. ಇಲ್ಲಿದೆ ನೋಡಿ, ಡಿಫಾಲ್ಟ್ ಆ್ಯಪ್ಸ್ ಅಂತ. ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ಟು ಅದನ್ನು ಓಪನ್ ಮಾಡ್ಕೋಬೇಕು. ಡಿಫಾಲ್ಟ್ ಆ್ಯಪ್ಸನ್ನು ನಾವು ಓಪನ್ ಮಾಡಿದ ನಂತರದಲ್ಲಿ ನೆಕ್ಸ್ಟ್ ಸ್ಟೆಪ್ ಏನಿದೆ ಅಂದರೆ, ಇಲ್ಲಿ default browser app, caller ID, digital assistant app, default home app, default phone app, ಹಿಂಗೆಲ್ಲ ಬೇರೆ ಬೇರೆ ಇರುತ್ತೆ. ಮೇಲ್ಗಡೆ ಬ್ರೌಸರ್ ಆ್ಯಪ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬ್ರೌಸರ್ ಈಗ ಆಲ್ರೆಡಿ ಕ್ರೋಮ್ ಬ್ರೌಸರ್ ಸೆಲೆಕ್ಟ್ ಆಗಿದೆ. ಈಗ ನಾವು ಇದರಲ್ಲಿ ಬದಲಾವಣೆ ಮಾಡಿಬಿಟ್ಟು ಫೈರ್ ಫಾಕ್ಸ್ ಅಂತ ಇದೆ, ಮೇಲ್ಗಡೆ ಬ್ರೌಸರ್ ವಿವೋ ಬ್ರೌಸರ್ ಇದೆ, ಹಾಗೆ ಒಪೆರಾ ಇದೆ, ವಿಡಿಮೇಟ್ ಇದೆ. ಇದರಲ್ಲಿ ಯಾವುದಾದ್ರೂ ಒಂದು ನಾವು ಬ್ರೌಸರ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಮಾಡಿಬಿಟ್ಟು ನಾವು ಬ್ಯಾಕ್ ಮಾಡಿದರೆ ಅದು ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ವಿವೋ ಬ್ರೌಸರ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ, ನೋಡ್ಬೋದು. ಸೆಲೆಕ್ಟ್ ಮಾಡಿದ ತಕ್ಷಣದಲ್ಲಿ ನಾವು ಬ್ಯಾಕ್ ಬಂದರೆ ನಮ್ಮ ಒಂದು ಬ್ರೌಸರ್ ಅನ್ನೋದು ಸಂಪೂರ್ಣವಾಗಿ ಡಿಫಾಲ್ಟ್ ಬ್ರೌಸರ್ ಅನ್ನೋದು ಚೇಂಜ್ ಆಗಿರುತ್ತೆ. ಈ ರೀತಿ ನಾವು Android ಲ್ಲಿ ಡಿಫಾಲ್ಟ್ ಬ್ರೌಸರ್ನ ಚೇಂಜ್ ಮಾಡ್ಕೋಬಹುದು.